ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಡಲ್ಲಸ್ನಲ್ಲಿ ಮೂಡಿದ ಕನ್ನಡ ಸಂಸ್ಕೃತಿಯ ಸಡಗರ ಜಾನಪದ ಜಾತ್ರೆ ಎರಡು ಸಾವಿರದ ಇಪ್ಪತ್ತೈದು. ಈ ಕಾರ್ಯಕ್ರಮವನ್ನ ಮಲ್ಲಿಗೆ Kannada Association of North Texas ಆಯೋಜಿಸಿದ ಈ ಜಾತ್ರೆಯಲ್ಲಿ ಆಹಾರ, ಆಭರಣ ಸ್ಟಾಲ್ಗಳು, ಆಲೋಕೆ ಕಚೇರಿ, ಲೈಫ್ ಇಷ್ಟೇನೆ ನಾಟಕ ಮತ್ತು ಸ್ಥಳೀಯ ಕನ್ನಡಿಗರಿಂದ ನೃತ್ಯ ಹಾಗೂ ಗಾಯನ ಪ್ರದರ್ಶನಗಳು ಎಲ್ಲವೂ ಸೇರಿ ನಿಜವಾದ ಜಾತ್ರೆಯ ವೈಬ್ಸ್ ಅನ್ನ ಮೂಡಿಸಿತ್ತು. ಕನ್ನಡ ಸ್ನೇಹಿತರು ಒಟ್ಟಾಗಿ ಸೇರಿ ಹಬ್ಬದ ಸಂಭ್ರಮದಲ್ಲಿ ತೇಲಿದ್ರು. ನಮ್ಮ ನಾಡಿನ ನೆನಪುಗಳನ್ನ ಅಮೆರಿಕದ ಗಾಳಿಯಲ್ಲಿ ಮತ್ತೆ ಜೀವಂತವಾಗಿದ್ದು ಈ ಕಾರ್ಯಕ್ರಮದ ವಿಶೇಷವಾಗಿತ್ತು.
ಒಂದು, ಎರಡು, ಇರಿ, ನಾನು ಹೇಳದ ಮೂರು ಅಂತ ಹೇಳದ ಇಲ್ಲ ತಾನೆ, ಇರಿ. ಈ ಅಮೆರಿಕದವ್ರಿಗೆ ಆತರ ಜಾಸ್ತಿ. ಒಂದ್ ನಿಮಿಷ. ಒಂದು, ಎರಡು, ಮೂರು.
And I promise you, we are recording a video. This video will go directly to the R C B team. But I need one, two, one, two, three, let's go! ಇಲ್ಲಿ ನೋಡು, ಅಲ್ಲಿ ನೋಡು, ಮನೆಯಾಗ ನೋಡು, ನಮ್ಮೂರಾಗ ನೋಡು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.